ಎರಚ್ತಾವಳೆ ಇಡ್ಲಿ, ಎರಚಿ ಬಿಟ್ಲು, ಆಗ್ತಾ ಇಲ್ಲ. ಕಾಲ್ ಬೆಂಡ್ ಮಾಡಿ. ಆ ರಯ್ಯ.
ಅಯ್ಯೋ ಅಯ್ಯೋ ಬಾಯ್ ಬಾಯ್.
ಇಡ್ಲಿ ಬಾಯ್. ಬಂದ ಇಡ್ಲಿಗೆ ಇದೊಂದು ಗಿಫ್ಟ್ ಕೊಟ್ಟಿದ್ದಾರೆ, ಏನಂತ ತೋರಿಸ್ಬಿಡು ಇಡ್ಲಿ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದೀವಿ. ನಮ್ಮನ್ನೇ ಕಿಂಡಲ್ ಮಾಡ್ತಾವಳೆ ಇಡ್ಲಿ. ಅಂದಾಗೆ ಇವತ್ತು ನಾವೆಲ್ಲ GRS ಹೋಗ್ತಾ ಇದ್ದೀವಿ. ಯಾರ್ಯಾರು ಅಂತೀರಾ? ನಾನು, ನಮ್ಮ ಇಡ್ಲಿ, ಮತ್ತೆ ಇಲ್ಲಿ 3 ಜನ ಇದ್ದಾರೆ ಮುಂದಾಗಡೆ. ಅದನ್ನ ಹೋಗ್ತಾ ತೋರಿಸ್ತೀನಿ. ಇವಾಗ ಹೋಗ್ತಾ ಇರೋದು ವಿನು, ನಾಟು ಮತ್ತೆ ಮದನು. ಮದನ್ ಇವತ್ತು ಡ್ರೈವಿಂಗ್ ಬಂದ್ಬಿಟ್ಟಿದ್ದಾನೆ. ಅವನಿರೋದ್ರಿಂದ ನಾವು ಹಿಂದ್ಗಡೆ ಕೂತ್ಬಿಟ್ಟಿದೀವಿ ಆರಾಮಾಗಿ. ಬೆಳಗ್ಗಿನ ವೆದರ್ ಮಾತ್ರ ಕೂಲಾಗೈತೆ ಗುರು. ಇವಾಗ ನಾವು ಹೋಗ್ತಾ ಇರೋದು ಮೂಗರಿಂದ ಮುಂದೆ GRS ಬಂದ್ವಿ ಗುರು. ಅಂದರೆ ಇವಾಗ ಖಾಲಿ ಐತೆ. ನಮ್ಮ ಎದುರುಗಡೆ ಇರೋದು ಸ್ನೋ ಪಾರ್ಕು. ಆ ಕಡೆ ಇಲ್ಲಿ ನೋಡ್ತಾ ಇದ್ರಿ ಎಂಟ್ರಿ GRS fantasy park ಬಂದ್ವಿ. ನಡಿ ಒಳಗಡೆ ನಡಿ. ಇವನು ಎಲ್ಲೋದಂತ ಹುಡುಕ್ತಾನೆ ನಮ್ಮ ಮದನು. ಇಲ್ಲಿ ಬಂದು ನಿದ್ದೆ ಮಾಡ್ಬೇಕು ಅಂತವನೇ ವಿನು. ಎಂತೆಂಥವ್ರು ಅವರ ನೋಡಿ ನಮ್ಮ ಜೊತೆ. ರೈಟ್ ಅಮ್ಮ. ಇವಾಗ ಪಾರ್ಕ್ ಮಾಡ್ಬಿಟ್ಟು ಬಂದ್ಬಿಡ್ತೀವಿ. ಟೈಟಾನಿಕ್ ನಿಂತ ಇದೆ ನೋಡಿ ಇಲ್ಲಿ, Titanic ship. GRS fantasy park campus ಒಳಗಡೆ ಬಂದಿದ್ದೀವಿ. ಇನ್ನು 10:30ಗೆ ಓಪನ್ ಆಗೋದು ಪಾರ್ಕು. ಸುಮ್ಮನೆ ಹೊರಗಡೆ ನಿಂತಿದ್ದೀವಿ ಹುಡುಗರೆಲ್ಲ. ನೋಡಿ, ನಾನು, ನಾಟು, ಮದನ, ಯಾವುದು ಮಗ ಇದು ಗ್ಲಾಸು ಈ ಥರ ನಮ್ಮ ವಿನು, ಇಷ್ಟು ಜನ ಹೊರಗಡೆ ನಿಂತಿದ್ದೀವಿ. ಅಲ್ಲಿ ನಮ್ಮ ಮೇಘ ಮತ್ತು ನಮ್ಮ ಕೀರ್ತಿ ಕಾರ್ ಹತ್ರ ಇದ್ದಾರೆ. ವೆಯ್ಟ್ ಮಾಡ್ತಾ ಇದ್ದೀವಿ. 10:30 ಓಪನ್ ಆಗೋದು. ಟಿಕೆಟ್ ಯಾವಾಗ ಇಶ್ಯೂ ಮಾಡ್ತಾರೆ ಗೊತ್ತಿಲ್ಲ ಇನ್ನು. ಇದೆ ನೋಡಿ ಟಿಕೆಟ್ ಕೌಂಟರು, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಟಿಕೆಟ್ ಕೌಂಟರು, ಇದು ಎಂಟ್ರೆನ್ಸು. ಸ್ನೋ ಪಾರ್ಕ್ ಬಂದು ಆ ಕಡೆ ಇದೆ. ಟಿಕೆಟ್ ಪ್ರೈಸ್ಗಳು ನೋಡಿ, ಒಂದ್ಸರಿ ನೋಡ್ಬಿಡಿ ಎಷ್ಟಿದೆ ಅಂತ.
ಫ್ಯಾಂಟಸಿ ಪಾರ್ಕ್ ಅಂದರೆ ಮಂಡೇ ಟು ಫ್ರೈಡೇ ಅಡಲ್ಟ್ಗೆ 1099 ರೂಪಾಯಿ ಇರುತ್ತೆ, ಚಿಲ್ಡ್ರನ್ಸ್ಗೆ 1000 ಇದೆ, 999. ಮತ್ತು ಸ್ನೋ ಪಾರ್ಕು 499, ಮಕ್ಕಳಿಗೆ 399. ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಮ್ಗೆ 350 ಅಡಲ್ಟ್ಗೆ, ಚಿಲ್ಡ್ರನ್ಸ್ಗೆ 250 ಇದೆ. ಇಲ್ಲಿ ಕಾಂಬೋ ಆಫರ್ ಏನೋ ಇದೆ. ಸ್ನೋ ಪಾರ್ಕ್ ಪ್ಲಸ್ ಇದಕ್ಕೆ ಹೋಗ್ತೀವಿ ಅಂದರೆ GRS ಪಾರ್ಕ್ಗೆ 1358 ರೂಪಾಯಿ ಅಡಲ್ಟ್ಗೆ, 1188 ರೂಪಾಯಿ ಚಿಲ್ಡ್ರನ್ಸ್ಗೆ. ನಾವು ಟಿಕೆಟ್ ಎಲ್ಲ ತಗೊಂಡಾಯ್ತು. ಇದು ಬರ್ಡೇ ಪರ್ಸನ್ಗೆ ಇದೊಂದು ಟ್ಯಾಗ್ ಕೊಟ್ಟಿದ್ದಾರೆ. ಜೊತೆಗೆ ಇದು GRSದು ಟಿಕೆಟ್ಸ್ ಎಲ್ಲ ಇದರಲ್ಲೇ ಲೋಡ್ ಆಗಿದೆ ಅಂತ ಬ್ಯಾಂಡ್ ಕೊಟ್ಟಿದ್ದಾರೆ.
ನಾನು ಹೋಗ್ತಾ ಇರ್ತೀನಿ, ನೀವೆಲ್ಲ ಬನ್ನಿ.
ನಮ್ಮ ಇಡ್ಲಿದು ಬರ್ಡೇ ಇದೆ, ವಿಶ್ ಮಾಡಿಬಿಡಿ. ನಾವಿವಾಗ ಸ್ನೋ ಪಾರ್ಕ್ ಬಂದಿದ್ದೀವಿ. ಅದಕ್ಕೂ ಮೊದಲು ಸ್ನೋ ಪಾರ್ಕ್ ಎಂಟ್ರಿ ಆಗಬೇಕು ಅಂದರೆ ಸಾಕ್ಸ್ ತಗೋಬೇಕಿತ್ತು. ಅದಕ್ಕೆ ಟೋಟಲ್ 6 ಸಾಕ್ಸ್ ತಗೊಂಡಿದ್ದೀವಿ. ಒಂದು ಸಾಕ್ಸ್ಗೆ 50 ರುಪೀಸ್ ಬಿತ್ತು. ಒಟ್ಟು 6 ಸಾಕ್ಸು. ನಮ್ಮ ನಾಟದೊಂದು ಫೋಟೋ ಬೇಕಂತೆ. ಆಯ್ತು ಬಮ್ಮ. ವಿನು ನಾಟು ಮದನ 3 ಜನನೂ ಹಿಂಗೆ ಗುಂಡಿಸ್ತೀನಿ. ಇಲ್ಲಿ ನೋಡಿ ರೆಡಿಯಾಗಿ ನಿಂತ್ಬಿಟ್ಟಾರೆ.
ಸ್ಲಿಪ್ಪರ್ ಅಲ್ಲಿ ಬಿಡ್ಬಿಟ್ಟು ಹಾಕೊಳ್ಳೋದಷ್ಟೇ. ನಾನು ಹಾಕತ್ತೀನಿ ನಡೀರಿ.
ಅಲ್ಲೇ ಹಾಕೊಳ್ಳೋಣ ಬಿಡಿ ಒಳಗಡೆ ಕೊಡು. ಸಾಕ್ಸ್ಗಳನ್ನೆಲ್ಲ ಕಿತ್ಕೊಡ್ತಾರಲ್ಲಪ್ಪ, ಇಲ್ಲಿ ಜಗಳ ಆಡ್ತಾರೆ ಇವರು. ಹಾಂ ಗುರು, ಏನಪ್ಪ ಅಂದರೆ ನೀವೇನಾರ GRS ಬಂದು ಸ್ನೋ ಪಾರ್ಕ್ ಹೋಗ್ತೀವಿ ಅಂತ ಅಂದ್ಕೊಂಡ್ರೆ ನಿಮ್ದೇನಾರ ಮನೆಯಲ್ಲಿ ಸಾಕ್ಸಿದ್ರೆ ತಗೊಂಡು ಬನ್ನಿ. ಯಾಕೆಂದರೆ ಇವೆಲ್ಲ ಡೆಡ್ ಇನ್ವೆಸ್ಟ್ಮೆಂಟು. ಇಲ್ಲಿ ಬಂದು ನಾವು ಟೋಟಲ್ 6 ಜನಕ್ಕೆ 300 ರೂಪಾಯಿ ಇನ್ವೆಸ್ಟ್ ಮಾಡಿದ್ವಿ. ಇದನ್ನು ಹೋಗ್ತಾ ಇದನ್ನು ಬಿಸಾಕ ಹೋಗ್ಬೇಕಷ್ಟೇ, ಇದೇನು ಯೂಸ್ ಇಲ್ಲ ಏನು. ಅದಕ್ಕೋಸ್ಕರ ಒಳಗಡೆ ಹೋಗ್ತಾ ಇದ್ದೀವಿ, ಎಂಟ್ರಿ ಆಗ್ತಾ ಇದ್ದೀವಿ. ನಮ್ಮ ಇಡ್ಲಿ ಮುಂದೆ ಹೋಗಿದ್ದಾಳೆ, ಬ್ಯಾಂಡೆಲ್ಲ ಸ್ಕ್ಯಾನ್ ಮಾಡಬೇಕು ಅದಕ್ಕೋಸ್ಕರ. ಇಲ್ಲಿಂದ ಚನ್ನಪಟ್ಟಣದ ಈ 3 ಜನ ಸ್ನೇಹಿತರು ನಮ್ಮ ಗ್ರೂಪ್ನ ಜಾಯ್ನ್ ಆಗ್ತಾರೆ. ವಿಡಿಯೋ ತುಂಬ ಚೆನ್ನಾಗಿದೆ, ಯಾರು ಕೂಡ ಸ್ಕಿಪ್ ಮಾಡದೆ ನೋಡಿ. ಸ್ನೋ ಪಾರ್ಕ್ ಎಂಟ್ರಿ ಆಗಿದ ತಕ್ಷಣ ಡ್ರೆಸ್ ಕೋಡ್ ಕೊಡ್ತಾರೆ. ಅದೆಲ್ಲ ಈ ಥರ ರೆಡಿ ಆಗ್ತಾ ಇದ್ದಾರೆ ನೋಡಿ. ನಮ್ಮ ಇಡ್ಲಿ ನೋಡಿ ಇಲ್ಲಿ, ಇಡ್ಲಿ ಮತ್ತೆ ಕೀರ್ತಿ ಫುಲ್ ಖುಷಿ ಆಗ್ಬಿಟ್ಟವ್ರೆ. ನಮ್ಮ ವಿನು ನಾಟುನ್ ಡ್ರೆಸ್ಸು ಒಳ್ಳೆ. ಹಿಂದಕ್ಕೋಗು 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 ಹಿಂದಕ್ಕೋಗು, ಹೆಂಗ್ ಕಾಣ್ತಿದೆ ನೋಡಿ, ಹೆಂಗ್ ಕಾಣ್ತಾನೆ ನೋಡಿ ನಾಟು. ಕಮೆಂಟ್ ಮಾಡ್ಬಿಡಿ. 11 ಗಂಟೆಗೆ ಹೇಳಿದ್ ನಮಗೆ 11:30ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಸ್ನೋ ಪಾರ್ಕ್ ಒಳಗಡೆ. ಹೋಗ್ತಾ ಇದೀವಿ. ಇಲ್ಲಿ ಒಂದು ಡ್ರೆಸ್ಸಿಂಗ್ ರೂಮ್ ಇದೆ, ವೆದರ್ ಚೆಕ್ ಮಾಡಕ್ಕೆ ಅಂತ. ನೋಡೋಣ.
ನಂದು.
ಏ ಯಾಕಪ್ಪ ಏನ್ಗ, ಏ ಯಾಕು ಇದಕ್ಕೆ ಬರ್ತಿಲ್ಲ ಒಂದು. ನಾನು ರೆಡಿ ಆಗ್ತಾ ಇದ್ದೀನಿ ಇವಾಗ. ಏನಿಲ್ಲ, ಎರಡು ಗ್ಲೌಸ್ ಕೊಟ್ಟಿದ್ದಾರೆ. ಸ್ನೋ ಪಾರ್ಕ್ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ವಾ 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 ವಾ, ಓ ಸೂಪರ್. ಬಂದಿದ ತಕ್ಷಣ ಇಲ್ಲಿ ಡ್ರೈವಿಂಗ್ ಹೋಗ್ತಾ ಇದ್ದಾನೆ ಮದನ. ಮತ್ತೆ ವಾ ಸೂಪರ್.
ಎರಚ್ತಾವಳೆ ಇಡ್ಲಿ, ಎರಚಿ ಬಿಟ್ಲು, ಆಗ್ತಾ ಇಲ್ಲ. ಕೋಲ್ಡ್ ಆಗೋಯ್ತು ಒಳಗಡೆ ಬಂದಿದ ತಕ್ಷಣ. ಯಪ್ಪ, ಒಳಗೆಲ್ಲ ಹಾಕ್ಬಿಟ್ಲು. ಮದನ ಮತ್ತೆ ನಾಟು ಅಲ್ಲಿ ಹೋಗ್ಕೂತವ್ರೆ. ಫೋಟೋ ಶೂಟ್ಗೆ ಅಂತ ಹೋಗಿದ್ದು. ಸೂಪರ್ ಐತೆ. ಇವಾಗ ವಿಡಿಯೋ ಮಾಡಕ್ಕಾಗಲ್ಲ ನಾವು, ಯಾಕೆಂದ್ರೆ ಆಟಗಳು ಸಖತ್ತಾಗಿದೆ. ಆಮೇಲೆ ಸಿಗ್ತೀನಿ ಮತ್ತೆ ಬಿಸಾಕು.
ಹೋಗು ಹೋಗು ಕೀರ್ತಿ ನೀನುವೇ. <laughs> ಇದು ಸರಿ, ಇದು ಸರಿ ಸರಿ ಮತ್ತೆ. <laughs> ಪರವಾಗಿಲ್ಲ, ನೀನೇ ಹೋಗು.
ಮಸ್ತ್ ಮಜಾ. ನೀವೇನಾರ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಇದ್ರೆ ಒಂದ್ಸರಿ ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ. ಹೊರಗಡೆಯಿಂದ ಒಳಗಡೆ ಬಂದಿದ ತಕ್ಷಣ ವೆದರೇ ಚೇಂಜ್ ಆಗ್ಬಿಡ್ತು. ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಇಡ್ಲಿ ಇಲ್ಲಿ ಕೂತು, ಇಲ್ಲಿ ಇಡ್ಲಿ ನೋಡಿ, ಐಸಿದು ನಾನು ತೋರ್ಸಕ್ ತಗೊಂಡಿದ್ದು, ನನಗೆ ಹೊಡಿತಾವಳೆ ಇಡ್ಲಿ. ನೋಡಿ ಇಡ್ಲಿಗೆ.
ಕೀರ್ತಿ, ಡ್ಯಾನ್ಸ್ ಮಾಡು, ಹೋಗು. ಏ, ಡ್ಯಾನ್ಸ್ ಮಾಡು. ಹಾ, ಹೋಗು ಹೋಗು.
ಇಲ್ಲಿ ಜಾರುಬಂಡೆ ಐತೆ. ಇಡ್ಲಿ ಮತ್ತೆ ಕೀರ್ತಿ ಹೋಗ್ತಾವ್ರೆ. ಸ್ವಲ್ಪ ವೆಯ್ಟಿಂಗ್ ಟೈಮಲ್ಲಿ ಇಟ್ಟಿದ್ದಾರೆ. ರೀಸನ್ ನೋಡಿ, ಹೋಗಿ ಯಾವ ಥರ ಬರುತ್ತೆ. ಹಾ, ಹೋಗಿ ಇಡ್ಲಿ ಜಾರ್ತಾಳೆ ಇವಾಗ ಇಡ್ಲಿ. ಒಬ್ಬೊಬ್ರೇನಾ? Only single person. ನಮ್ಮ ಇಡ್ಲಿ ಹೋಗ್ತಾವಳೆ. ಹೊರಟೋದು. ಇವಾಗ ನಾನು ಹೋಗ್ತೀನಿ. ಆರು ಬಿಟ್ಲೆ ಸಿಕ್ಕಾಪಟ್ಟೆ ಸೂಪರ್ ಸೂಪರ್ ಎಕ್ಸ್ಪೀರಿಯನ್ಸ್. ಒಳ್ಳೆ ಉಪೇಂದ್ರ ಅವ್ರು ಡ್ಯಾನ್ಸ್ ಸಾಂಗ್ ಬರ್ತೈತೆ, ಒಳ್ಳೆ ಡ್ಯಾನ್ಸು. ಇವಾಗ ನಮ್ಮ ಇಡ್ಲಿ ಬಂದು ಇದ್ರ ಮೇಲೆ ಕೂತ್ಕೊತಾಳೆ. ಅವಳನ್ನ ನಾನು ಎಳ್ಕೊಂಡು ಹೋಗ್ತೀನಿ. ನೋಡ್ಕೊಳ್ಳಿ ಎಷ್ಟು ಎಳಿತೀನಿ ಅಂತ ನೋಡ್ಕೊಳ್ಳಿ ಇವಳನ್ನ. ಸ್ನೋ ಪಾರ್ಕ್ ಒಳಗಡೆ ಗೇಮ್ಸ್ ಎಲ್ಲ ಮುಗೀತು, ಒಳ್ಳೆ ಎಂಜಾಯ್ಮೆಂಟ್ ಮಾಡಿದ್ವಿ. ಇವಾಗ ಬಂದು ಹೊರಗಡೆ ಮತ್ತೆ ವಾಟರ್ ಪಾರ್ಕ್ ಒಳಗಡೆ ಹೋಗ್ಬೇಕು. <laughs> ಹೆಂಗಿತ್ತು ಹೆಂಗಿತ್ತು ಕೀರ್ತಿ? ಸೂಪರ್ ಆಗಿತ್ತು. ಇವಾಗ ನಾವು GRS fantasy park ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ಹೋಗಿ ಹೋಗಿ ಎಲ್ಲ ಹೋಗಿ. ಇವತ್ತು ನಮ್ಮ ಇಡ್ಲಿದು ಬರ್ಡೇ ಇದ್ದಿದ್ರಿಂದ ಅವಳಿಗೆ ಒಂದು ಟೀ ಶರ್ಟು ಮತ್ತು ಒಂದು ಜ್ಯೂಸ್ ಕೊಟ್ಟಿದ್ದಾರೆ. GRS birthday star ನಮ್ಮ ಇಡ್ಲಿ ಇವತ್ತು GRS birthday star ಆಗಿದ್ದಾಳೆ.
ಆ ಕಡೆ ನೀವು
ಹೇಗಿದೆ ಹೇಳ್ಬಿಡು ಒಂದ್ಸರಿ, I love GRS ಅಂತ.
I love GR.
<laughs> Super. ಇಲ್ಲಿ ನೋಡಿ ಫೋಟೋ ತೆಗ್ಸಕ್ಕೆ ಅಂತ.
ಎಲ್ಲೇ ಫೋಟೋ ಇಲ್ಲೇ ಇದೆಯಲ್ಲ ಬ್ರದರ್, ಎಲ್ಲಿ ಅಲ್ಲ.
ನಾವು ಮೊದಲನೇದಾಗಿ ಬಂದಿರೋದು ಡ್ಯಾಶಿಂಗ್ ಕಾರ್ ಆಡೋಕ್ಕೆ ಅಂತ. ತುಂಬಾ ದಿನಗಳಿಂದ ಅನ್ಕೊಳ್ತಾ ಇದೆ. ವಂಡರ್ಲಾದಲ್ಲಿ ಆಡಿದ್ದೆ, ಇವಾಗ ಸೆಕೆಂಡ್ GRS ಅಲ್ಲಿ ಡ್ಯಾಶಿಂಗ್ ಕಾರ್ ಶುರುವಾಯ್ತು. ಮದನ್ ಇಲ್ಲಿ ಕೂತಿದ್ದಾನೆ, ನಾನು ಇಲ್ಲಿ ಕೂತಿದ್ದೀನಿ. ನನ್ ನೋಡ್ಕೊಳ್ಳೋಣ ಮೊದಲು. ನಾನು ಇಲ್ಲಿ ಕೂತಿದ್ದೀನಿ, ನಮ್ಮ ಇಡ್ಲಿ ಇಲ್ಲಿ ಕೂತಿದ್ದಾಳೆ. ಇಡ್ಲಿ ಹಾಯ್ ಮಾಡು.
ಇಲ್ಲಿ ಬರೀ.
ಇವಾಗ ಒಳಗಡೆ ಇದೀವಿ. ಒಂಥರ ಗ್ರಾವಿಟಿ, ಜೀರೋ ಗ್ರಾವಿಟಿ. ಇಡ್ಲಿ ಗೋಪಾಲ.
ಕೀರ್ತಿ ಸ್ವಲ್ಪ ಎದುರ್ತಾವಳೆ. ನಾನು ನಾಟು ಮದನ 3 ಜನ ಹೋಗ್ತಾ ಇದೀವಿ. ಏ ವಿನು ಬಾ. ಏ ಇದು ಏನು ಅಷ್ಟಿಲ್ಲ ಕಣ್ ಬಾ, ಹಿಡ್ಕೊ.
ಆಯ್ತು ಬಾ ವಿನು.
ಅಯ್ಯಪ್ಪ, ಇದು ಆಡಕ್ ಬಂದಿದ್ದೀವಿ ನಾವಲ್ಲಿ. ಸ್ಪಿಂಗ್ ವೀಲ್ನ ಇನ್ನೊಂದ್ಸತಿ ಆಡ್ಬಿಟ್ವಿ ಡಬ ಎರಡನೇ ಸರಿ. ಸ್ವಲ್ಪ ತಲೆ ಗಿರ್ರ ಅನ್ಬಿಡ್ತು. ಹೆಂಗಿತ್ತು ಸ್ಪಿನ್ ವೀಲು?
ಸೂಪರ್ ಆಗಿತ್ತು.
ತಲೆ ಗಿರ್ರ ಅನ್ಬಿಡ್ತು ಅಲ್ಲಿ.
ಅಣ್ಣ ಒಬ್ಬನೇ ಕಿಂಗು.
ನಮ್ದು ಡ್ರೈ ಗೇಮ್ ಎಲ್ಲ ಮುಗೀತು, ವಾಟರ್ ಗೇಮ್ಗೆ ಅಂತ ಬಂದಿದೀವಿ ಇವಾಗ. ನಮ್ದು ಯೂಟ್ಯೂಬ್ ಇದೆ, ಸಬ್ಸ್ಕ್ರೈಬ್ ಮಾಡ್ಬಿಡಿ. Arun Chittu ಅಂತ ಹೊಡೀರಿ ಬರುತ್ತೆ.
ಮೊನ್ನೆ ಎಲ್ಲಿಗೆ ಹೋಗೋಣ ಈಗ?
ಡ್ರೈ ಗೇಮ್ ಅಲ್ಲಿ ಸ್ವಲ್ಪ ಇದಾಗ್ಲಿಲ್ಲ, ಇವಾಗ ವಾಟರ್ ಗೇಮ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಒಳ್ಳೆ ಎಂಜಾಯ್ಮೆಂಟ್ ಇರುತ್ತೆ. ಬನ್ನಿ ಇಲ್ಲಿ ಸ್ಲಿಪ್ಪರ್ ಹಾಕೊಂಡ್ ನೋಡಿದ್ವಿ, ಸ್ಲಿಪ್ಪರ್ ಎಲ್ಲ ಇಲ್ಲಿ ಬಿಡ್ತಾ ಇದೀವಿ.
ಕಾಣ್ಸು.
ವಾಟರ್ ಗೇಮ್ ಇಲ್ಲಿಂದ ಶುರು ಆಗುತ್ತೆ ನೋಡಿ ಯಾವ ತರ ಇದೆ. ಮ್ಯಾಕ್ಸಿಮಮ್ ವಿಡಿಯೋ ಮಾಡ್ತೀನಿ ಇಲ್ಲೆಲ್ಲ.
ಆ ಕಡೆಯಿಂದ ಹೋಗೋಣ.
ಜಕ್ಕಿ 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 ಜಕ್ಕಿ. ಮೊದಲನೇ ಆಟ ಇದಾಗಿರುತ್ತೆ. ಹೋಗೋಣ ಬನ್ನಿ. ಟೋಟಲ್ ಇಲ್ಲಿಂದ ಹೋಗ್ತಾ ಇದ್ದಾರೆ. ಇಡ್ಲಿ ಕಾಲ್ ಬೆಂಡ್ ಮಾಡಿ. ಆ ರಯ್ಯ ದಾರಿ ಬಿಡು, ದಾರಿ ಬಿಡು, ದಾರಿ ಬಿಡು. ಹೋಗ್ಬಿಟ್ಟು ಬರ್ತೀಯಾ? ಬಾಯ್. ಒಳಗ್ ಸಿಗಾಕ್ತಾರೆ ಹೋಗಿ. ಎಲ್ಲ ವಿನು? ಇವಾಗ ನಮ್ದು ಎಂಟ್ರಿ.
ಟಾಟಾ ಬಾಯ್ ಬಾಯ್ ಬಪ್ಪ ಏನ.
ಬಂದ್ರು. ನಾಟು ಏ ಪ್ರಭು.
ಇವಾಗ ನೆಕ್ಸ್ಟು ಇನ್ನೊಂದು ಗೇಮ್ ಆಡ್ತಾ ಇದೀವಿ, ಹೋಗ್ತಾ ಇದಾರೆ ನೋಡಿ. ಹೋಗ್ಲಿ ಹೋಗ್ಲಿ ಹೋಗ್ಲಿ. ಹಾ ಟಾಟಾ ಮದನ್, ಮದನ ಟಾಟಾ. ಕೈ ಮುಗ ಲೇ ಲೇ ಮೇಲ್ಕೆದ್ಕ ಕೈ ಮುಗ್ಕೊಂಡು. ಏ ಕಾಲಿಂಗ್ ಮಾಡು. ಇಲ್ಲತ್ತು ಇಲ್ಲಿ ಇಲ್ಲತ್ತು ಇರು. ಡೇ ಟಾಟಾ ಮಾಡ್ಬಿಡು ಅಲ್ಲಿ ಹಂಗ. ಹಾ ಮಲ್ಕ, ರೆಡಿ ರೆಡಿ ಗೋ. ಎಂತದಿಲ್ಲ ಆತು. ಏ ಅದ್ ಹೆಂಗೆ ಹೋಯ್ತು ಹತ್ತು ನೀನು ಪ್ರಶ್ನೆ ಮೇಡಮ್ ಹಾಕಿ ಅವನೊಬ್ಬಣ್ಣ. ಹತ್ತು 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 ರಯ್ಯ. ಅದು ಇಂಡೈರೆಕ್ಟ್. ಏ ಎಂತದು ಇಲ್ಲ ನಿಂತ ನಾವನೇ.
ಎಂತದು ಆಗಲ್ಲ ನಾವನೇ. ಮೇಡಮ್ ಹಾಕಿ ಡೋರ್ ಹಾಕಿ ನೀವು. ಹಾ? ಕಾಲು ಏ ಈಗ ಭಯ ಅಂದ್ರೆ ನೀನ್ ಇನ್ನೆಲ್ಗೋ ಬರ್ಬೇಡ. ಹಾ ಮುಗೀತು. ಇಡ್ಲಿ ಬಾಯ್.
ಅರುಣ ನಾವು ನಡಿ. Okay start. ಬಾ. ಅಯ್ಯೋ ಅಯ್ಯೋ ಬಾಯ್ ನಿ ಬಾಯ್ ಬೈ ಕರ್ಕೊಂಬಂದ್ಮೇಲೆ ಆಡ್ಲೇಬೇಕು ಬೈ, ಆಡ್ಲೇಬೇಕು ಕಣ್ಮಲ್ ನೀವು ಜೀವನದಲ್ಲಿ. ಬೈ ವಿಡಿಯೋ ಮಾಡ್ತಾನೆ ರೈಟ್ ಇಲ್ಲಿ ನೋಡಿ ಇಬ್ರು. Okay bye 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 go go. Arun.
Bye. ಬಚ್ಚಿ ಮಾಡುವ. ಅಕ್ಕ ಏನಾಗಲ್ಲ ಕಣ.
ಯಾರಾದ್ರೂ ಆಯ್ತಾ ಮಾಡುವ. ಹಾ ಒಂದೇ ಸರಿ ಇವೆಲ್ಲ.
ಚೆನ್ನಾಗದ.
ಬಂತಲ್ಲಿ.
ನಿಂಗೆ ಸರಿ, ನಿಂಗೆ ಸರಿ.
ಬಾ ಬಾ ಒಳಗ್ ಬಾ. ಒಳಗ್ ಬಾ. ನಾವ್ ಸಿಕ್ಲಿಲ್ಲ.
ಸರಿಯಾಗಿದೆ.
<laughs>
ಏ ಜಾಯಿನ್ ಆಗ್ರೋ, ಜಾಯಿನ್ ಹಿಡ್ಕೊಳ್ಳಿ, ಏನಾಗಲ್ಲ. ಏ ಫಾಸ್ಟಾಗಿ ಹೋಗು, ಹೋಗ ಫಾಸ್ಟಾಗೆ.
1, 2, 3, start. ನಾಳೆ
ಬಂದ
ಸನ್ ಹೆಂಗೆ?
ರಯ್ಯ ರಯ್ಯ ರಯ್ಯ, ಕೊನೆ ಹಂತಕ್ಕೆ ಬಂದಿದ್ದೀವಿ. ಟ್ರೈನ್ ಓಡಿಸ್ತವ್ರೆ. ಇದು ಮಾತ್ರ ಚಿಕ್ಕ ಮಕ್ಳಿಗೆ ಮಾತ್ರ, ದೊಡ್ಡವ್ರಿಗಿಲ್ವಂತೆ. ನಾವು ಕೇಳಿದ್ವಿ, ಆದರೆ ನೀವು ಬರಂಗಿಲ್ಲ ಸರ್ ಅಂತ ಹೇಳ್ಬಿಟ್ರು. ಅದಕ್ಕೆ ಕಬ್ಬುಗಳಾಗಿ ಕೂತವ್ರೆ ಇಲ್ಲಿ ಇವರಿಬ್ರು, ಒಬ್ಬ.
ನೀನೇನ್ ಮಾಡ್ತಾ ಇದೀಯಪ್ಪ ರಘು?
ಏಯ್ ಹೆಂಗಿದೆ GRS? ಡೈ ಈ ಕಡೆ ನೋಡು, ಚೆನ್ನಾಗದ ಅಂತ.
GRS ಸೂಪರ್ ಆಗಿತ್ತು ಗುರು.
GRS ಹೆಂಗಿತ್ತು? ರಶ್ ಕೂಡ ಇಲ್ಲ,
ರಶ್ ಇಲ್ಲ, ಫ್ರೀಯಾಗಿ ಆಟ ಆಡಿದೀವಿ. GRS ಅಂತೂ ತುಂಬಾ ಸಖತ್ತಾಗಿದೆ.
ಎಲ್ಲ ಖಾಲಿ ಖಾಲಿ. ನಿಮ್ಮ ಅಭಿಪ್ರಾಯ ಏನಿತ್ತು?
ತುಂಬಾ ತುಂಬಾ ನನಗೆ ಬೇಕಾಗಿರೋದೆಲ್ಲ ಸಿಕ್ಕಿದೆ ಇವತ್ತು.
ಅಂಥದ್ದು ಏನು ಸಿಕ್ತು?
ಏನೋ ಒಂದು ಸಿಕ್ಕಿದೆ ನನಗೆ ಅಪರೂಪವಾಗಿ.
ಹಾಂ, ಆಟಗಳು ಹೆಂಗಿದು?
ತುಂಬ ಸಂತೋಷವಾಗಿದ್ದೀನಿ.
ಆಟಗಳು ಹೆಂಗಿತ್ತು?
ಆಟಗಳು ಮಾತ್ರ ಸೂಪರ್ ಆಗಿದೆ. ಅದರಲ್ಲಿ ನಾಟು ಮಾತ್ರ ಒಂದೆರಡು ಗೇಮ್ ಆಡಿಲ್ಲ, ನಮ್ಮ ವಿನ್ನೂ ಮಾತ್ರ ಎರಡು ಗೇಮ್ಸ್ ಆಡಿಲ್ಲ, ಇವನು ಆಡಿಲ್ಲ.
ವಿನು ಇವನು ಯಾವ್ದು ಆಡಿಲ್ಲ, ಎರಡು ಗೇಮ್ ಅಲ್ಲ.
ಇವರಿಬ್ರು
ಇದು ಇಲ್ಲಿ ಕಾಣ್ತೈತಲ್ಲ,
ಆಡ್ದಿಯದ.
ರೇಸನು.
ಇದು ಬೇಸಂದು, ಇದನ್ನ ಆಡೋಕ್ಕೆ ಸಿಕ್ಕಾಪಟ್ಟೆ ಎದುರುಬಿಟ್ಟ, ಸರಿಯಾಗಿ ಆಡ್ಲಿಲ್ಲ. ಪುನಃ ಅದೆಲ್ಲ ಅಲ್ಲಿ ಆಡಕ್ಕೆ ಅಲ್ಲಿ ಕಾಣ್ತೈತಲ್ಲ ರಿಂಗ್ಸು, ಇದ್ರೊಳಗೆ ಬರೋದು ವಾಟ್ರದು, ಅದು ಆಡ್ದ, ಆದರೂ ಸ್ವಲ್ಪ ಭಯಪಟ್ಟ. ಬಟ್ ಚೆನ್ನಾಗಿತ್ತು ಓವರಾಲ್.
ಓವರ್ ಆಲ್ GRS ಮಾತ್ರ ಸೂಪರ್ ಆಗಿತ್ತು. ಫ್ರೀ ಇರೋ ಟೈಮ್ ಮಂಡೇ ಟು ಫ್ರೈಡೇ ಬನ್ನಿ, ರಶ್ ಇರಲ್ಲ. ವೀಕೆಂಡಲ್ಲಿ ಬಂತು ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ವಾಟರ್ ಗೇಮ್ನು ಕೂಡ ಆಡಿ ಮುಗಿಸಿದ್ವಿ. ಹೆಂಗಿತ್ತು ಗುರು ಎಲ್ಲವೇ? ಸೂಪರ್ ಆಗಿತ್ತು ವಾಟರ್ ಗೇಮ್ಸ್ ಅಂತೂ. ಒಂದಕ್ಕಿಂತ ಒಂದು ಸೂಪರ್ ಆಗಿತ್ತು, ಮಸ್ತ್ ಆಗಿತ್ತು. ಎಲ್ಲ ಕ್ಲಾತ್ ಎಲ್ಲ ಒಣಗಿಸ್ಕೊಂಡು ಸ್ವಲ್ಪ ಬಂದ್ವಿ. ಇವಾಗ ಇಲ್ಲಿ ಒಬ್ರು ಮರಗಾಲ್ನವ್ರು, ಮರಗಾಲು
What is your name?
Name ಕಾಣ್ತಾ ಇದೀನ? ಬಕ್ಕ ಹೋಯ್ತಾನ ಕಡೆ. ಇಲ್ಲಿ ಹೆಂಗ್ ಹೋದಾರೋ ನೋಡ್ಬೇಕು ಅಂತ ಹೇಳ್ತಾವ್ರೆ. ಎರಡು ರಿಟರ್ನು ಅದು ಕ್ರಾಸ್ ಮಾಡಲ್ಲ, ಅಲ್ಲಿ ಮುಂದೆ ಹೋಗಲ್ಲ. ಇವಾಗ ಬರ್ಡೇ ಗರ್ಲ್ಸು ಇಬ್ರಿದ್ರು ನಮ್ಮ ಟೀಮಲ್ಲಿ, ನಮ್ಮ ಮೇಘ ಮತ್ತೆ ಇನ್ನೊಬ್ರು ಸೋನು ಅಂತ. ಅವರಿಬ್ರಿಗೂ ಗಿಫ್ಟ್ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದೀವಿ ಕಲೆಕ್ಟ್ ಮಾಡ್ಕೊಳಕ್ಕೆ ಅಂತ. ಕೊಟ್ರೆ ಗಿಫ್ಟು
ಇಲ್ಲ, ಇವಾಗ ಇಸ್ಕೊಡು.
ಎಲ್ಲಿ? ಇವಾಗ ಹೋಗ್ತಾ ಇದೀವಿ ಗಿಫ್ಟ್ ಕಲೆಕ್ಟ್ ಮಾಡ್ಕೊಳಕ್ಕೆ ಅಂತ. ಅವಳೊಬ್ಳು ಕರೆದಿದ್ದಾರೆ, ಅವಳೊಬ್ಳು ಹೋಗ್ತಾ ಇದ್ದಾಳೆ ಮೇಘ. ನಮ್ಮ ಜೊತೆ ಇನ್ನೊಬ್ರು ಇದ್ರು, ಅವರೆಲ್ಲೋ ಎಲ್ಲೋ ಹೋಗಿದ್ದಾರೆ ಅವರು. ಅವ್ರು ಬಂದ ತಕ್ಷಣ ನೋಡೋಣ ಏನ್ ಗಿಫ್ಟ್ ಕೊಡ್ತಾರೆ ಅಂತ. ಮಿನ್ನು ಡ್ಯಾನ್ಸ್. ಇಡ್ಲಿಗೆ ಇದೊಂದು ಗಿಫ್ಟ್ ಕೊಟ್ಟಿದ್ದಾರೆ, ಏನಂತ ತೋರಿಸ್ಬಿಡು ಇಡ್ಲಿ. ನಮ್ಮ ಇಡ್ಲಿದು ಬರ್ಡೇ ಇತ್ತಲ್ಲ, ಅದಕ್ಕೋಸ್ಕರ ಸರ್ಪ್ರೈಸ್ ಆಗಿ ಹ್ಯಾಪಿ ಬರ್ಡೇ ಇಡ್ಲಿ ಅಂತ ಬರಿಬೇಕಿತ್ತು, ಮಿಸ್ ಆಗೈತೆ. ಹ್ಯಾಪಿ ಬರ್ಡೇ ಅಂತ ಇವಳಿಗೆ ವಿಶ್ ಮಾಡಿ GRS ಅವರು ಇದನ್ನ ಫೋಟೋ ಫ್ರೇಮ್ನ ಕೊಟ್ಟಿದ್ದಾರೆ. Thank you GRS. ಹೆಂಗಿದೆ ಇಡ್ಲಿ? ಈ ಕಡೆ ಫೋಟೋ ಹೊಡಿಬೇಕು ಆಗ ನೀನು.
ಎಲ್ಲನೂ ಮುಗಿಸಿ GRS fantasy ಪಾರ್ಕಿಂದ ಹೊರಗಡೆ ಬಂದಿದ್ವಿ. ಇವಾಗ ನಮ್ಮ ಹತ್ರ ಉಳಿದಿರೋದು ಇದೊಂದೇ.
ಅದ್ರಲ್ಲಿ ದುಡ್ಡು ಬರುತ್ತೆ.
ಇದರಲ್ಲಿ ಏನೋ ರಿಟರ್ನ್ ಕೊಡಬೇಕು. ಅದ್ರ ಜೊತೆ ನಮ್ಮ ಇಡ್ಲಿಗೆ ಒಂದು ಫೋಟೋ ಕೊಟ್ಟರು.
ಇಡ್ಲಿ ತಿನ್ನ ಮಣ್ಣಿಗೆ.
ಈ ಬ್ಯಾಂಡ್ನ ರಿಟರ್ನ್ ಕೊಟ್ಬಿಟ್ಟು ಇದೇ ಅಮೌಂಟಲ್ಲಿ ಇಡ್ಲಿ ತಿನ್ಕೊಂಡು ಊರ ಕಡೆ ನಮ್ಮ ಪ್ರಯಾಣ. ಇಡ್ಲಿ ಹೊರಡೋಣ, ಬಾಯ್ ಮಾಡಿಬಿಡು.
ನೋಡೋಣ. ಬಾಯ್ ಬಾಯ್.
ಎಲ್ರಿಗೂ ಒಂದು ಗಮನ, ಆದ್ರೆ ನಮ್ಮ ಕೀರ್ತಿಗೆ ಒಂದು ಗಮನ. ಹೆಂಗಿತ್ತು ಇವತ್ತಿನ ವಿಡಿಯೋ? ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಇಡ್ಲಿ ಹೇಳ್ತಾಳೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದೆ.
ಏನಂತ? ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಾಚ್ ಮಾಡಿ, ಶೇರ್ ಮಾಡಿ.
Thank you.